ಅಲ್ಲ ಸರ್, ಈಗ ಪೊಲೀಸರ ಚಾರ್ಜ್ ಶೀಟ್ನಲ್ಲಿ ಒಂದಿರುತ್ತೆ ಸರ್. ಆಗ ಪೊಲೀಸರ ವಿಚಾರಣೆ ವೇಳೆ ಏನು ಸಾಕ್ಷಿಗಳು ಅಲ್ಲಿ ಹೇಳಿಕೆಯ ಸ್ಟೇಟ್ಮೆಂಟ್ ಬೇರೆ ಇರುತ್ತೆ, ಜಡ್ಜ್ ಮುಂದೆ ಬೇರೆ ಇರುತ್ತೆ. ಆ ಟೈಮ್ನಲ್ಲಿ ಗೊಂದಲ ಗೊಂದಲಗಳಾದಾಗ ಸರ್, ಅಂದರೆ ಒಂದು ತಾರ್ಕಿಕ ಅಂತ್ಯಕ್ಕೆ ಬರೋಕ್ಕಾಗೋದಿಲ್ಲ ಅನ್ನುವಂಥ ಹಂತಕ್ಕೆ ಬಂದಾಗ ಏನಾಗ್ಬೋದು ಸರ್ ಆ ಟೈಮಲ್ಲಿ?
ನೋಡಿ, ಒಂದು ಅಂತ್ಯ ಅಂತ ಹೇಳ್ಬಿಟ್ಟು ಇರಲೇಬೇಕು.
ಹ್ಞೂ
See, can you say in all the cases that the police are doing the fair investigation?
ಹ್ಞೂ
ಯಾವ ಕೇಸಲ್ಲೂ ನೀವು ಯಾರನ್ನ ನಿರಪರಾಧಿನ ನೀವು ಕೇಸಲ್ಲಿ ಫಿಟ್ಟೇ ಮಾಡಲ್ವಾ? ನಿಮಗೆ ಎಲ್ಲ ಕರೆಕ್ಟಾಗೇ ಫಿಟ್ ಮಾಡಿರ್ತೀರಿ. So I will tell you one example. A doctor in Chikmagalur has been arrested because of his wife murder long back in Chikmagalur.
ಹ್ಞೂ
So the police suspected the husband.
ಹ್ಞೂ
He has given a statement that no, no, I was in clinic, I never, I mean, I have not committed any offence ಅಂತ ಹೇಳ್ಬಿಟ್ಟು, ನಾನು ಹೆಂಡ್ತಿ ನಾನು ಸಾಯಿಸಿಲ್ಲ ಅಂತ ಒಬ್ಬ ಡಾಕ್ಟ್ರ್ ಹೇಳ್ತಾನೆ. ಏ ಇಲ್ಲ, ನೀನೇ ಸಾಯಿಸಿದ್ಯಾ ಅಂತ ಹೇಳ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡಿ ಮೆಟೀರಿಯಲ್ ಕಲೆಕ್ಟ್ ಮಾಡಿಬಿಟ್ಟು ನೀನೇ ವೈರಿಂದ ಸಾಯಿಸಿದ್ಯಾ ಅಂತ ಹೇಳಿ ಅವ್ರನ್ನ ಆರು ತಿಂಗಳು ಬಂಧನದಲ್ಲಿ ಇಟ್ಟಿರ್ತಾರೆ.
ಓಕೆ.
ಒಂದು ಆರು ತಿಂಗಳಾದಮೇಲೆ ಬೇರೆ ಯಾವುದೋ ಕೇಸಲ್ಲಿ ಸಿಕ್ಕಿದಂಥ ಅಪರಾಧಿಗಳು ಅವ್ರಿಗೆ ಬಾಯಿ ಬಿಡಿಸಿದಾಗ ಈ ಮರ್ಡರ್ ಮಾಡಿರೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಓಹೋ,
ನಾವು you tell me, the police are fair when it comes to investigation?
correct, Hundred percent
ಈ ರೀತಿ ಒಂದಲ್ಲ ಹಲವಾರು ಕೇಸ್ ನಾನು ಎಕ್ಸಾಂಪಲ್ ಕೊಡ್ತೀನಿ. ಸೊ ಈ ಕೇಸಲ್ಲೂ ಅಷ್ಟೇ, whatever the investigation is been done, I don't say it is a I mean whether he has committed an offence or not. It will come slowly, whether he has committed an offence or not.
ನಿಜ
So ನಿಜ ನಿಧಾನಕ್ಕೆ ಒಂದಿನ ಒಂದಿನ ಹೊರಗಡೆ ಬಂದೇ ಬರುತ್ತೆ.
ನಿಜ ಸರ್. ಲೋಕೇಶ್ವರ್ ಸರ್, ಈಗ ಸಹಜವಾಗಿಯೇ ನಮ್ಮ ಸಮಾಜದಲ್ಲಿ ಎಷ್ಟೋ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇರುತ್ತೆ. ಬಟ್ ಬೇರೆ ಬೇರೆ ಕೊಲೆ ಪ್ರಕರಣದಲ್ಲಿ ನಾವು ನೋಡ್ತೀವಿ, ಎಷ್ಟೋ ಜನ ಬೇಲ್ ಮೇಲೆ ಹೊರಗಡೆ ಇದ್ದಾರೆ, ಕೊಲೆ ಆರೋಪಿಗಳು ಆರಾಮಾಗಿ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ಆದರೆ ದರ್ಶನ್ ವಿಚಾರದಲ್ಲಿ ಯಾಕೆ ಹೀಗೆ ನಡೆದುಕೊಳ್ತಾ ಇದ್ದಾರೆ ಅನ್ನುವಂಥ ಸಹಜವಾಗಿ ಅವರ ಅಭಿಮಾನಿಗಳ ಪ್ರಶ್ನೆ ಕೂಡ ಆಗಿದೆ ಸರ್. ಜೊತೆಗೆ ಸಾಮ ಸಾಮಾನ್ಯವಾದಂಥ ಪ್ರಶ್ನೆ, ಇಲ್ಲೊಂದು ಎಲ್ಲೋ ಒಂದು ಎಲ್ಲೋ ಒಂದು ಕಡೆ ಪೊಲೀಸರು ರಾಜಕೀಯ ಒತ್ತಡಕ್ಕೆ ಒಳಗಾಗಿದ್ದಾರೆ ಅನ್ನುವಂಥ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಿ ಪ್ರಮೋದ್ ಅವರೇ, with due respect the ಅಡ್ವೊಕೇಟ್ಗೆ ಒಂದು ವಿಚಾರ ಇದು ಫಸ್ಟ್ ಕ್ಲಿಯರ್ ಮಾಡ್ತೀನಿ ನಿಮ್ಗೆ.
ಹ್ಮ್ S, ಹ್ಮ್
ಇವತ್ತೇನು ಎವಿಡೆನ್ಸ್ ಆಗಿದೆ, ತಾಯಿದು ನಾಳೆ ತಂದೆದು, ಇದು ತುಂಬಾ ಇಂಪಾರ್ಟೆಂಟ್ ಎವಿಡೆನ್ಸ್.
ಹ್ಮ್ ಓಕೆ.
ಇಯರ್ಸ್ ಅನ್ನೋದು ಪ್ರಶ್ನೆ ಅಲ್ಲ.
ಹ್ಮ್
ಐಡೆಂಟಿಫಿಕೇಶನ್ ಆಫ್ the body ಇದೆಯಲ್ಲ, ಅವರ ಸಂಬಂಧಪಟ್ಟವ್ರು ಇಂಪಾರ್ಟೆಂಟ್ ಅಂದ್ರೆ ತಂದೆ ತಾಯಿ.
ಹ್ಮ್ ಹ್ಮ್
ಒಂದ್ ಸಮಯ ತಂದೆ ತಾಯಿ ಐಡೆಂಟಿಫೈ ಮಾಡ್ದಲೇ ಇದ್ದಿದ್ರೆ ದೇಹನ, ಒಂದ್ ಸಮಯ ಅಲ್ಲೇ ಡಿಸ್ಪ್ಯೂಟ್ ಸ್ಟಾರ್ಟ್ ಆಗೋಗ್ತಿತ್ತು.
ಕರೆಕ್ಟ್, ಹ್ಮ್ ಹ್ಮ್
ವೆರಿ ಇಂಪಾರ್ಟೆಂಟ್ ವಿಟ್ನೆಸ್ಗಳು ಇವರು.
ಹೌದು.
ಇಯರ್ಸ್ ಅದು ಅವ್ರು ಸಾಯಿಸಿದ್ ಯಾರು ಮಾಡಿದ್ದು ಅದೆಲ್ಲ ಪ್ರಶ್ನೆ ಆಮೇಲೆ.
ಹ್ಮ್
ಫಸ್ಟ್ ಬಾಡಿ ಯಾವುದೇ ಮರ್ಡರ್ ಕೇಸಲ್ಲಿ ಬಾಡಿ ಐಡೆಂಟಿಫೈ ಆಗ್ಬೇಕು.
ಹ್ಮ್ ಹ್ಮ್
ಯಾರಿಂದ ಮಾಡ್ತಾರೆ? ಅವ್ರ ಪೇರೆಂಟ್ಸ್. ಒಂದ್ ಸಮಯ ಅವ್ರ ಪೇರೆಂಟ್ಸ್ ಇಲ್ದಿರ ಅವ್ರಿಗೆ ಅಣ್ಣ ತಮ್ಮದು ಡಿ ಎನ್ ಎದೋ ಮತ್ತೊಂದು ನೀವು ನೋಡಿದಿರಿ ಈಗ flight accident D N A test ಆದ್ರು ಮಾಡಿ ಆ ಬಾಡಿದು ಯಾವ ಪಾರ್ಟ್ ಇಂದ ಯಾವ ರೀತಿ ಜಾಲಿ ಆಗುತ್ತೆ ಅಂತ ನೋಡೇ ಪ್ರೂವ್ ಫಸ್ಟ್ ಆಗ್ಬೇಕು.
ಹಾಂ ಹ್ಮ್
ಬಾಡಿ ಐಡೆಂಟಿಫೈ ಆಗದೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗೋದೇ ಇಲ್ಲ.
ಹ್ಮ್
ಸೊ ಇವತ್ತು ನಾಳೆ ಅವ್ರ ಏನ್ ಇನ್ಸಿಡೆಂಟ್ ಎವಿಡೆನ್ಸ್ ಇದೆ, ವೆರಿ ಇಂಪಾರ್ಟೆಂಟ್ ಎವಿಡೆನ್ಸ್ ಅದು.
ಹ್ಮ್ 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 ಹ್ಮ್
ಹಾಗಾಗಿ ಅದು ಒಂದ್ ಪಾಯಿಂಟ್.
ಹ್ಮ್
ಎರಡನೇದು, ಪೊಲೀಸು ಇನ್ವೆಸ್ಟಿಗೇಷನ್ಸ್ ಅಲ್ಲಿ ತಪ್ಪಾಗುತ್ತೆ ಅನ್ನೋದು ವಿಚಾರಗಳು ಒಂದೇ ಅಲ್ಲ.
ಹ್ಮ್
ಎಷ್ಟೇ ಕಷ್ಟಪಟ್ಟು ಒಳ್ಳೆ ಎವಿಡೆನ್ಸ್, ಈಗ ಉಮೇ ಇವರು ಉಮೇಶ್ ರೆಡ್ಡಿಗೆ ಇಪ್ಪತ್ತೆಂಟು rape and murder case conviction ಆಗಿರೋದು ಎಷ್ಟು ಕೇಸಲ್ಲಿ ಅವನ್ಗೆ?
ಹ್ಮ್ hmm ಹೌದು.
ಹಂಗಾರೆ ಕೋರ್ಟ್ ತಪ್ಪು ಮಾಡಿದೆ, ಲಾಯರ್ಸ್ ತಪ್ಪು ಮಾಡಿದೆ ಅಂತ ಹೇಳ್ಬೇಕ ನಾವು?
ಹ್ಮ್ ಹ್ಮ್
ಪ್ರಶ್ನೆ ಅದಲ್ಲ ಅದು. ಯಾವಾಗ್ಲೂನು ಆ ಸಂದರ್ಭಗಳಿಗೆ ಎವಿಡೆನ್ಸಸ್ ಅಲ್ಲಿ ಏನು ಉಲೋಪಗಳಾಗಿರುತ್ತೆ ಅದನ್ನ ಅವ್ರು ಮಾಡಿರ್ತಾರೆ ತಪ್ಪು.
ಹ್ಮ್ ಹ್ಮ್ ಹೌದು.
ಇಲ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ತಮ್ಗೆ ಸಿಕ್ಕುವಷ್ಟು ಎವಿಡೆನ್ಸಸ್ ಅನ್ನ ಕಲೆಕ್ಟ್ ಮಾಡ್ತಾರೆ, ಸಿಗ್ದಲ್ಲೇ ಇರೋದನ್ನ ಅವ್ರೇನು ಮಾಡಕ್ಕಾಗಿರಲ್ಲ ಅಂತದ್ರಲ್ಲಿ ಫೈನಲ್ ಮಾಡಿರ್ತಾರೆ.
ಓಕೆ.
ಇದು ಮನುಷ್ಯನ ಸಾಧ್ಯ ಸಾಧ್ಯತೆಗಳಿಗೆ ಮೀರಿದಂತ ವಿಚಾರಗಳಾಗಿರ್ತವೆ ವಿನಃ not otherwise. ಅದನ್ನ ಅರ್ಥ ಮಾಡ್ಕೊಂಡು ಪೊಲೀಸ್ ಮೇಲೆ ಬ್ಲೇಮ್ ಮಾಡೋದು ಇನ್ನೊಂದ್ ಮೇಲೆ ಮಾಡೋದು ಅಲ್ಲ ಅದು.
ನಿಜ
ನಾಳೆ ಕೋರ್ಟ್ಗೆ ಎಲ್ಲಾರು ಕೋರ್ಟ್ ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತಾ ಇದಾರ?
ನಿಜ. ಕರೆಕ್ಟ್ ಕರೆಕ್ಟ್ ಹೌದು.
ಯಾವ್ದು ಹೇಳೋದಿಲ್ಲ. ಹಾಗಾಗಿ ಸಂದರ್ಭ ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಕೆಪಾಸಿಟಿ ಅದು, ಅವ್ರ ಕೈಲಿ ಏನ್ ಮಾಡಕ್ಕಾಗಿರುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮಾಡಿದ್ವಿ ಅನ್ನೋದು ಪ್ರಶ್ನೆ ಕೋರ್ಟಿಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೋರ್ಟ್ ಎಷ್ಟಾಗುತ್ತೋ ಅದನ್ನ ಯೋಚನೆ ಮಾಡೋದು ಬಿಟ್ಟಿದ್ದು. ಕೆಲವು ಜಡ್ಜಸ್ ಇದ್ದಾರೆ, ಬರೇ ಒಂದೆರಡು ಎವಿಡೆನ್ಸ್ ಸಿಕ್ಕಿದ್ರೆ ಸಾಕು ಕನ್ವಿಕ್ಷನ್ ಕೊಡೋರು.
ಹ್ಮ್ ಹೌದು ಹೌದು.
ಕೆಲವು ಜಡ್ಜಸ್ ನಾನು ನೋಡಿದ್ದೀನಿ, ಹತ್ತು ಎವಿಡೆನ್ಸ್ ಅವ್ರಿಗೆ ಕನ್ವಿನ್ಸ್ ಆದ್ರು ಹನ್ನೊಂದು ಆಗದಿದ್ರು ಅವರು ಅವ್ರನ್ನ ರಿಲೀಸ್ ಖುಲಾಸೆ ಮಾಡಿದ್ದಾರೆ. ಮತ್ತೆ ಏನ್ ಮಾಡೋದು ಅವಾಗ?
ನಿಜ ನಿಜ.
ಹಾಗಾಗಿ ಬ್ಲೇಮಿಂಗ್ ಆಫ್ the others ಅಲ್ಲ. ಈ ಕೇಸಲ್ಲಿ ಯಾಕೆ ಇಂಪಾರ್ಟೆನ್ಸ್ ಅಂದ್ರೆ ಸೆಲೆಬ್ರಿಟೀಸ್ ಅಲ್ಲಿ ಹಣ ಪ್ರಭಾವ ಬಳಸ್ತಾರೆ ಅನ್ನೋ ಒಂದ್ ಇದಕ್ಕೆ ಇದನ್ನ ಸೀರಿಯಸ್ ಆಗಿ ಪ್ರತಿಯೊಂದು ಇವ್ರ ವಿಚಾರನ ಹುಡುಕಿ ತನಿಖೆ ಮಾಡಕ್ ಹೋಗ್ತಾರೆ.
ಬರ್ತೀನಿ. ನಿಜ ನಿಜ, ಹಂಡ್ರೆಡ್ ಪರ್ಸೆಂಟ್ ಸರ್.
ಬೇರೆ ಕೇಸಸ್ ಅಲ್ಲಿ ಆ ಪ್ರಭಾವಗಳು ಮತ್ತೊಂದು ಕಡಿಮೆ ಇರುತ್ತೆ.
ಬರ್ತೀನಿ ಬರ್ತಿ ಬರ್ತೀನಿ ಸರ್, ಬರ್ತೀನಿ ಲೋಕೇಶ್ವರ್ ಸರ್, ಮತ್ತೆ ಬರ್ತೀನಿ ನಿಮ್ಮ ಹತ್ರ.